ದಕ್ಷಿಣ ಕನ್ನಡ ಬಿಜೆಪಿ ಟಿಕೆಟ್ನ ಆಕಾಂಕ್ಷಿ ಆಗಿದ್ದರು ಲೋಕಸಭಾ ಚುನಾವಣೆಯ. ಬಟ್ ಈಗ ಬಿಜೆಪಿ ಟಿಕೆಟ್ ಘೋಷಣೆಯನ್ನ ಮಾಡಿದೆ. ಸೊ ನಮ್ಮ ಜೊತೆ ನೇರವಾಗಿ ಸತ್ಯಜಿತ್ ಸುರತ್ಕಲ್ ಅವರೇ ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ತಾವು ಕೂಡ ಮೊನ್ನೆಯಿಂದ ಜನಾಗ್ರಹ ಸಭೆಯು ಕೂಡ ನಡೆದಿತ್ತು, ತಮ್ಮ ಕಾರ್ಯಕರ್ತರ ನಡೆಸಿದಂತಹ ಸಭೆ. ಅದರಲ್ಲೂ ಕೂಡ ತಮ್ಮ ಬೇಡಿಕೆ ಇದ್ದಂಥದ್ದು ಈ ಬಾರಿಯ ಲೋಕಸಭಾ ಚುನಾವಣೆಯ ಬಿಜೆಪಿ ಟಿಕೆಟ್ ಅನ್ನ ನೀಡಬೇಕು ಅಂತ ಹೇಳಿ.
ಹೌದು,
ಬಟ್ ಈಗಾಗಲೇ ಟಿಕೆಟ್ ಅನೌನ್ಸ್ ಆಗಿದೆ ಬಿಜೆಪಿಯ.
ಖಂಡಿತ.
ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್?
ಒಂದು,
ಹ್ಮ್
ನಮ್ದು ಒಂದಷ್ಟು ಉದ್ದೇಶಗಳಿತ್ತು.
ಹ್ಮ್
ಆ ಉದ್ದೇಶಗಳಲ್ಲಿ ಒಂದಷ್ಟು ನಾವು ಯಶಸ್ವಿ ಕೂಡ ಆಗಿದ್ದೀವಿ. ನಾವು
ಓಕೆ.
ಒಂದು ನಳಿನ್ ಕುಮಾರ್ ಕಟೀಲ್ ಅವ್ರದ್ದು ಬದಲಾವಣೆ ಆಗ್ಲೇಬೇಕು ಅನ್ನುವಂಥದ್ದು ನಮ್ದು ಒಂದು, ಅದರ ಹಿಂದೆ ಇದ್ದಂಥದ್ದು. ಅವತ್ತು ನನ್ನ ಜೊತೆ ಯಾರು ರಾಜಕೀಯ ಜೀವನದಲ್ಲಿ ಆಟ ಆಡಿದ್ರು ಅದರ ಇವತ್ತು ಪ್ರತಿಫಲ ಅವರಿಗೆ ಸಿಕ್ಕಿದೆ.
ಹ್ಮ್
ಇದು ಮೊದಲನೇದ್ದು.
ಓಕೆ.
ಎರಡನೇದ್ದು, ನಾನು ಜಾತಿ ಸಮಾಜ ಸಂಘಟನೆಯ ಒಂದು ಅಧ್ಯಕ್ಷನಾಗಿದ್ದುಕೊಂಡು ನಾನು ಅವತ್ತೇ ಹೇಳಿದ್ದೆ, ಹಿಂದುಳಿದ ವರ್ಗ ಮತ್ತು ಹಿಂದುತ್ವದ ಹೋರಾಟಗಾರರು ಇವರಿಬ್ಬರಿಗೆ ನ್ಯಾಯ ಒದಗಿಸಿಕೊಡುವುದಕ್ಕೋಸ್ಕರ ನಂದು ಹೋರಾಟ ಅಂತ ಹೇಳಿಕೊಂಡು, ಇವತ್ತು ಹಿಂದುಳಿದ ವರ್ಗದವರಿಗೆ ಬಿಲ್ಲವ ಸಮಾಜಕ್ಕೆ ಒಂದು ಟಿಕೆಟ್ ಅಂತ ಸೀಟ್ ಅಂತ ಹೇಳಿಕೊಂಡು ಬಿಜೆಪಿಯು ತೆಗೆದಿಡುವಂತ ಸ್ಥಿತಿ ನಿರ್ಮಾಣ ಆಗಿದೆ.
ಹ್ಮ್ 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 ಅಂದ್ರೆ ಉಡುಪಿಯಲ್ಲಿ ಹೇಳ್ತಾ ಇದ್ದೀರಾ?
ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಬಿಲ್ಲವ ಸಮಾಜಕ್ಕೆ, ದಕ್ಷಿಣ ಕನ್ನಡದಲ್ಲಿ ಬಂಟ ಸಮಾಜಕ್ಕೆ ಅಂತ ಹೇಳಿಕೊಂಡು ಯೋಚನೆ ಆಗಿದೆ.
ಕೋಟೆ ಶ್ರೀನಿವಾಸ್ ಪೂಜಾರಿ. ಹ್ಮ್ ಹ್ಮ್
ಇಲ್ಲಿ ತನಕ ಕಳೆದ 30 ವರ್ಷಗಳಿಂದ ಕರಾವಳಿಯ 4 ಕ್ಷೇತ್ರಗಳಲ್ಲಿ ಕೂಡ ಬಿಲ್ಲವ ಸಮಾಜಕ್ಕೆ ಬಿಜೆಪಿಯಿಂದ ಅವಕಾಶ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಕಾಂಗ್ರೆಸ್ ಅಲ್ಲಿ ಒಂದು ಸೀಟು ಕೊಡ್ತಾ ಇದ್ರು. ಕಳೆದ ಸರಿ ಕಾಂಗ್ರೆಸ್ ಜೆಡಿಎಸ್ ಕಂಬೈನ್ಡ್ ಆಗಿ ಶಿವಮೊಗ್ಗದಲ್ಲಿ ಕೊಟ್ಟಿದ್ರೆ, ಅದೇ ಈ ಸರಿ ಕಾಂಗ್ರೆಸ್ 2 ಸೀಟು ಕೊಡುವಂತ ಮಟ್ಟಿಗೆ ಇವತ್ತು ಬಂದಿದೆ.
ಹ್ಮ್
ಸತ್ಯಜಿತ್ ಸುರತ್ಕಲ್ರ ಹೋರಾಟದಿಂದಾಗಿ ಅನೇಕರಿಗೆ ಇವತ್ತು ಎರಡೂ ಪಕ್ಷಗಳಲ್ಲಿ ಜವಾಬ್ದಾರಿಗಳ ಸ್ಥಾನಗಳು ಕೂಡ ಸಿಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ವೈಯಕ್ತಿಕವಾಗಿ ನಂಗೆ ಸಿಗಬೇಕನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಂದು ಹೋರಾಟ ಇದ್ದದ್ದಲ್ಲ.
ಓಕೆ.
ಕಾರ್ಯಕರ್ತರು ಎಲ್ಲರೂ ಸೇರಿಕೊಂಡು, ನಮ್ದು ಜೊತೆಯಲ್ಲಿದ್ದವರು ಎಲ್ಲರೂ ಸೇರಿಕೊಂಡು ಸತ್ಯಜಿತ್ರಿಗೆ ಯಾಕೆ ಕೊಡೋದಿಲ್ಲ ಅಂತ ಹೇಳಿ ಕೇಳಬೇಕು ಅಂತ ಹೇಳಿತ್ತು.
ಹ್ಮ್
ಸಮಾಜ ಅದನ್ನು ಸ್ವೀಕಾರ ಮಾಡಿದೆ, ಸತ್ಯಜಿತ್ರೆ ಕೊಡಬೇಕಾಗಿತ್ತು ಅನ್ನುವಂಥ ಭಾವನೆ ಸಮಾಜದಲ್ಲಿ ನಿರ್ಮಾಣ ಆಗಿದೆ. ಇದು ಕೂಡ ನಂದಿ ಹೋರಾಟದಲ್ಲಿ ಆದಂತ ಇದು.
ಓಕೆ. ಹಾಗಾದ್ರೆ ಹ್ಮ್
ಇನ್ನು ನಮ್ದು ಚುನಾವಣೆ ಬಗ್ಗೆ ನಮ್ದು ಏನ್ ನಿರ್ಧಾರ ಅಂತ ಹೇಳಿಕೊಂಡು ಅದು ನಮ್ಮ ತಂಡ, ನಾನು ಮೊದಲೇ ಹೇಳಿದ್ದು ಸತ್ಯಜಿತ್ ಒಬ್ಬಂಟಿ ಅಲ್ಲ, ಏಕಾಂಗಿ ಅಲ್ಲ, ತಂಡ ನಮ್ದು.
ಹ್ಮ್
ನಮ್ಮ ತಂಡದವರು ಪ್ರಮುಖರು ಒಂದೆರಡು ಮೂರು ದಿವಸದಲ್ಲಿ ಇದರ ಬಗ್ಗೆ ಸ್ಪಷ್ಟವಾದ ಒಂದು ನಿರ್ಧಾರ ತಗೊಳ್ಳುವರಿದ್ದಾರೆ.
ಓಕೆ
ಅವ್ರು ತಗೊಂಡ ಮೇಲೆ ನಾನು ಅದ್ರ ಬಗ್ಗೆ ನನ್ನ ನಿರ್ಧಾರ ಹೇಳುವಂತದ್ದು.
ಓಕೆ. ಹಾಗಾದ್ರೆ ತಮ್ಮ ಹೋರಾಟದಿಂದ ಮತ್ತು ತಮ್ಮ ಕಾರ್ಯಕರ್ತರ ಹೋರಾಟದಿಂದ ನಳಿನ್ ಅವರಿಗೆ ಟಿಕೆಟ್ ಮಿಸ್ ಆಯ್ತು ಅಂತ ಅನ್ಕೊಳ್ಬೋದಾ?
ಖಂಡಿತ ನಮ್ದು ಕೂಡ ಪಾತ್ರ ಇದೆ ಅದ್ರಲ್ಲಿ, ನಮ್ಮ ಹೋರಾಟದ್ದು ಪಾತ್ರ ಇದೆ. ನಳಿನಿಗೆ ಟಿಕೆಟ್ ಮಿಸ್ ನಮ್ದು ಒಂದೇ ಹೋರಾಟದಿಂದ ಆಯ್ತು ಅಂತ ಹೇಳುದಿಲ್ಲ, ನಮ್ಮ ಹೋರಾಟದ್ದು ಕೂಡ ಪಾತ್ರ ಇದೆ ಅದರಲ್ಲಿ ಟಿಕೆಟ್ ಮಿಸ್ ಆಗೋದಕ್ಕೆ.
ಹ್ಮ್ ಓಕೆ. ಹಾಗಾದ್ರೆ ಒಂದರ್ಥದಲ್ಲಿ ತಾವುಗಳು ಲೋಕಸಭಾ ಟಿಕೆಟ್ನ ಆಕಾಂಕ್ಷೆ ಆಗಿದ್ದಂಥದ್ದು ಕೇವಲ ನಳಿನ್ ಅವರಿಗೆ ಟಿಕೆಟ್ ಕೈ ತಪ್ಪಬೇಕು ಅಂತ ಹೇಳಿ.
ಅಲ್ಲಲ್ಲ, ನಮ್ಗೆ ಅಲ್ಲ, ಯಾವ ಕಾರಣಕ್ಕೆ ನಮ್ಗೆ ಸಿಗುದಿಲ್ಲ ಅನ್ನೋದು ಕೇಳಬೇಕಾಗಿತ್ತು ನಮ್ಗೆ.
ಓಕೆ, ಅದಕ್ಕೆ ಉತ್ತರ ಸಿಕ್ಕಿದೆಯಾ ಸರ್?
ಕಾರ್ಯಕರ್ತರ ಸ್ವರವನ್ನು ಮುಟ್ಟಿಸ್ಬೇಕಾಗಿತ್ತು.
ಎಸ್, ಅದಕ್ಕೆ ಉತ್ತರ ಸಿಕ್ಕಿದ್ಯಾ ಹೈಕಮಾಂಡಿಂದ?
ಅದಕ್ಕೆ ಇನ್ನು ಸಿಕ್ಕಿಲ್ಲ. ಹಿಂದುತ್ವದ ಹೋರಾಟಗಾರರಿಗೆ ಸಿಕ್ಕಿಲ್ಲ ಇನ್ನು ಕೂಡ.
ಓಕೆ.
ಹಿಂದುತ್ವ ಹೋರಾಟಗಾರನಾಗಿ ವಿಚಾರವನ್ನು ಎತ್ತಿದ್ದೆ ನಾನು.
ಹ್ಮ್
ಹಿಂದುತ್ವ ಹೋರಾಟಗಾರರಿಗೆ ಇನ್ನು ಇಲ್ಲಿ ಗೌರವ ಸಿಕ್ಕಿಲ್ಲ, ಅದು ಇನ್ನೂ ಬಾಕಿ ಇದೆ.
ಹ್ಮ್ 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 ಹ್ಮ್
ನೋಡೋಣ, ಆ ಸ್ವರ ಮುಟ್ಟಿರ್ಬೇಕು, ನೋಡೋಣ ಮುಂದಿನ ಸಲ ಕಾದು ನೋಡೋಣ ಅದನ್ನು. ಅಥವಾ ನಮ್ದೇ ನಿರ್ಧಾರ ಅಂತ ಹೇಳಿ ನಾವು ಮುಂದಿನ ಸಲ ತಿಳಿಸ್ತೇವೆ ನಾವು ಅದನ್ನು ತಗೊಂಡು.
ಓಕೆ, ಈಗ ಆಲ್ರೆಡಿ ಬಿಜೆಪಿಯಿಂದ ಟಿಕೆಟ್ ಅನೌನ್ಸ್ ಆಗಿದೆ ಅಭ್ಯರ್ಥಿಗಳದ್ದು. ಸೊ ಹಾಗಾಗಿ ಸತ್ಯಜಿತ್ ಸುರತ್ಕಲ್ ಅವರು ಮುಂದಿನ ದಿನಗಳಲ್ಲಿ ಪಕ್ಷೇತರವಾಗಿ ದಕ್ಷಿಣ ಕನ್ನಡದಲ್ಲಿ ಸ್ಪರ್ಧೆಯನ್ನ ಮಾಡ್ತಾರಾ ನಿರೀಕ್ಷೆ?
ಹೌದು, ನಮ್ಮ ತಂಡ ಅದನ್ನು 2-3 ದಿವಸದೊಳಗಡೆ ಫೈನಲ್ ಮಾಡ್ತದೆ.
ಓಕೆ.
ಮುಂದೆ ನಾವು ಏನ್ ಮಾಡ್ಬೇಕು, ಹೇಗೆ ಹೋಗೋದು ಅಂತ ಹೇಳಿಕೊಂಡು.
ಸೊ ಯಾಕಂತ ಹೇಳಿದ್ರೆ ಸಾಮಾಜಿಕ ಜಾಲತಾಣ ಮತ್ತು ರಾಜಕೀಯ ಪಡಸಾಲೆಯಲ್ಲಿ ಈಗ ಆಗ್ತಾ ಇರುವಂತಹ ಸುದ್ದಿ ಏನಂತ ಹೇಳಿದ್ರೆ, ನಳಿನ್ ಅವರ ಟಿಕೆಟ್ ಮಿಸ್ ಆದ ಬೆನ್ನಲ್ಲೇ ಈಗ ಸತ್ಯಜಿತ್ ಮತ್ತು ಇನ್ನೊಂದು ಬಣ ಅರುಣ್ ಕುಮಾರ್ ಪುತ್ತಿಲ ಬಣ ಸೈಲೆಂಟ್ ಆಗಿದೆ, ಅಂದ್ರೆ ಬಂಡಾಯ ಶಮನ ಆಗಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ.
ಹ್ಮ್ ಹ್ಮ್ ಇನ್ನೊಬ್ಬರ ಬಗ್ಗೆ ನಾನು ಮಾತನಾಡುದಿಲ್ಲ.
ಓಕೆ.
ನಮ್ದು ತಂಡದ ತೀರ್ಮಾನ ನಾನು ಅವತ್ತೇ ಹೇಳಿದ್ದೆ. ನಾನು ಚುನಾವಣೆ ಘೋಷಣೆ ಆಗ್ಲಿಲ್ಲ, ಬೇಕಾದಷ್ಟು ಸಮಯ ಇದೆ, ಹಾಗಾಗಿ ನೋಡಿಕೊಂಡು ಅದರ ಬಗ್ಗೆ 2-3 ದಿವಸ ಒಳಗಡೆ ಸ್ಪಷ್ಟ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುವರಿದ್ದಾರೆ ನಮ್ಮ ತಂಡದವರು.
ಹ್ಮ್ ಓಕೆ. ಹ್ಮ್ yes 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 okay. ಹಾಗಾದ್ರೆ ಪ್ರಮುಖವಾಗಿ ತಮ್ಮ ಮಾತು ಒಂದೇ ಆಗಿರುವಂತದ್ದು, ನಳಿನ್ ಅವರೇ ಟಾರ್ಗೆಟ್ ಆಗಿದ್ರು ಈ ಒಂದು ಚುನಾವಣೆಯಲ್ಲಿ.
ಸರಿ.
ಸೊ ಅದನ್ನ ನಾವು ಯಶಸ್ವಿಗೊಳಿಸಿದ್ದೇವೆ.
ಅದು ಒಂದೇ ಅಲ್ಲ, ಕ್ಷಮಿಸ್ಬೇಕು.
ಎಸ್, ಅದ್ರ ಜೊತೆಗೆ ಇನ್ನೊಂದು ಎರಡನೇ ಪಾಯಿಂಟ್ ಆಗಿ ತಮ್ಮ ಬಿಲ್ಲವ ಸಮುದಾಯಕ್ಕೆ.
ಸತ್ಯಜಿತ್ ಸುರತ್ಕಲ್ ಯಾರು ಏನು, ಸತ್ಯಜಿತ್ರ ಹೋರಾಟವನ್ನು ಸಮಾಜಕ್ಕೆ ತಲುಪಿಸಬೇಕಾಗಿತ್ತು.
ಹ್ಮ್
ಅದನ್ನು ತಲುಪಿಸುವುದರಲ್ಲಿ ಕೂಡ ಯಶಸ್ವಿಯಾಗಿದ್ದಾರೆ ಇಡೀ ತಂಡದವರು.
ಓಕೆ. ಹ್ಮ್
ಸತ್ಯಜಿತ್ರಿಗೆ ಯಾಕೆ ಟಿಕೆಟ್ ಕೊಡಬೇಕು ಅನ್ನೋ ಮಾತನ್ನು ಸಮಾಜಕ್ಕೆ ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಓಕೆ.
ಸಮಾಜದಲ್ಲಿ ಆ ಭಾವನೆ ಕೂಡ ಸತ್ಯಜಿತ್ರಿಗೆ ಕೊಡಬೇಕಾಗಿತ್ತು. ಇವತ್ತಿಗೂ ಸಮಾಜದಲ್ಲಿ ಕೂಡ ಸತ್ಯಜಿತ್ರಿಗೆ ಮತ್ತೆ ಅನ್ಯಾಯ ಮಾಡಿದ್ರು ಅನ್ನುವಂಥ ಭಾವನೆ ಅದು ಮತ್ತಷ್ಟು ಗಟ್ಟಿ ಆಗ್ತಾ ಇದೆ.
ಹ್ಮ್ ಓಕೆ ಓಕೆ ಅಂದ್ರೆ ಹ್ಮ್
ಪಕ್ಷ ಸತ್ಯಜಿತ್ರಿಗೆ ಮತ್ತಷ್ಟು ಮತ್ತಷ್ಟು ಅನ್ಯಾಯವನ್ನೇ ಮಾಡ್ತಾ ಇದೆ ಅನ್ನೋ ಭಾವನೆ ಇವತ್ತು ಸಮಾಜದಲ್ಲಿ ಗಟ್ಟಿ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಇದರ ಪರಿಣಾಮ ಮುಂದೆ ಏನಾಗ್ತದೆ ಅಂತ ಹೇಳಿಕೊಂಡು ಕಾದು ನೋಡುತ್ತೇವೆ.
ಓಕೆ, ಇದು ಸತ್ಯಜಿತ್ ಮತ್ತು ಸತ್ಯಜಿತ್ ರವರ ಬೆಂಬಲಿಗರಾಗಿರುವಂತಹ ಕಾರ್ಯಕರ್ತರ ಒಂದು ಅಭಿಪ್ರಾಯ ಇದು.
ಹೌದು, ಖಂಡಿತ.
Yes yes, thank you thank you thank you sir. Okay.
ಸರಿ.
Yes, ನೇರವಾಗಿ ಸತ್ಯಜಿತ್ ಸುರತ್ಕಲ್ ಅವರೇ ಇದಕ್ಕೆ ಉತ್ತರವನ್ನು ನೀಡಿದ್ದಾರೆ. ಯಾಕಂತ ಹೇಳಿದ್ರೆ ನಿನ್ನೆ ರಾತ್ರಿ ಬಿಜೆಪಿಯ ಟಿಕೆಟ್ ಅನೌನ್ಸ್ ಆಗುತ್ತೆ, ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಅದು ಮೊದಲ ಪಟ್ಟಿಯಾಗಿರುತ್ತೆ. 20 ಬಿಜೆಪಿ ಅಭ್ಯರ್ಥಿಗಳ ಪಟ್ಟಿಯನ್ನು ಒಳಗೊಂಡಂತಹ ಮೊದಲ ಪಟ್ಟಿ ರಿಲೀಸ್ ಆದ ಬೆನ್ನಲ್ಲೇ ರಾಜಕೀಯ ಪಡಸಾಲೆಯಲ್ಲಿ ಒಂದು ದೊಡ್ಡ ಮಟ್ಟಿನ ಸುದ್ದಿಗಳು ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಅದು ಏನಪ್ಪಾ ಅಂತ ಹೇಳಿದ್ರೆ, ದಕ್ಷಿಣ ಕನ್ನಡ ಲೋಕಸಭಾ ಚುನಾವಣೆಯ ಕಾವು ಏರ್ತಾ ಇದ್ದಂತಹ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ದೊಡ್ಡ ಮಟ್ಟಕ್ಕೆ ಸುದ್ದಿ ಆಗಿದ್ದಂತಹ ಕ್ಷೇತ್ರ. ಯಾಕಂತ ಹೇಳಿದ್ರೆ ನಳಿನ್ ಕುಮಾರ್ ಕಟೀಲ್ ಅವರು 3 ಬಾರಿ ಸಂಸದರಾಗಿದ್ರು, ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷರಾಗಿದ್ರು, ಇನ್ನು 4ನೇ ಬಾರಿಗೆ ಟಿಕೆಟ್ ನೀಡ್ತಾರೆ ಅನ್ನುವಂತಹ ಸಂದರ್ಭದಲ್ಲಿ ಅರುಣ್ ಕುಮಾರ್ ಪುತ್ತಿಲ ಬಣ ವಿಧಾನಸಭಾ ಚುನಾವಣೆಯಲ್ಲಿ ಪ್ರವೀಣ್ ನೆಟ್ಟಾರ್ ವಿಚಾರವಾಗಿ ನಳಿನ್ ಕುಮಾರ್ ವಿರುದ್ಧವಾಗಿ ನಿಂತಹ ಅರುಣ್ ಕುಮಾರ್ ಪುತ್ತಿಲ ಅವರ ಪುತ್ತಿಲ ಪರಿವಾರ ಅಂಡ್ ಜೊತೆಯಾಗಿ ಸತ್ಯಜಿತ್ ಸುರತ್ಕಲ್ ಅವರ ಟೀಮ್ ಸತ್ಯಜಿತ್, ಈ ಎರಡು ಬಣಗಳು ನಾವು ವೈಯಕ್ತಿಕವಾಗಿ ಸ್ಪರ್ಧೆಯನ್ನ ಮಾಡ್ತೇವೆ, ಅದರ್ವೈಸ್ ನಮಗೆ ಬಿಜೆಪಿಯಿಂದ ಟಿಕೆಟ್ ನೀಡಬೇಕು ಅನ್ನುವಂಥ ಬೇಡಿಕೆಯನ್ನು ಇಟ್ಟಿದ್ರು. ಆದರೆ ಈಗ ನೇರವಾಗಿ ಸತ್ಯಜಿತ್ ಸುರತ್ಕಲ್ ಅವರೇ ಇದಕ್ಕೊಂದು ಕ್ಲಾರಿಟಿಯನ್ನು ನೀಡಿದ್ದಾರೆ. ನಮ್ಮದು ಎರಡು ಉದ್ದೇಶಗಳಿತ್ತು, ಅದರಲ್ಲಿ ಎರಡು ಕೂಡ ಪೂರೈಕೆ ಆಗಿದೆ. ಸ್ಪೆಷಲಿ ಒಂದು ಉದ್ದೇಶ, ನಳಿನ್ ಕುಮಾರ್ ಕಟೀಲ್ ಅವರಿಗೆ ಈ ಬಾರಿ ಟಿಕೆಟ್ ಮಿಸ್ ಆಗಲೇಬೇಕು. ಸೊ ಅದು ನಮ್ಮ ಪ್ರಮುಖ ಟಾರ್ಗೆಟ್ ಆಗಿತ್ತು. ಸೊ ಅದರಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಸತ್ಯಜಿತ್ ಸುರತ್ಕಲ್ ಮತ್ತು ಸತ್ಯಜಿತ್ ಸುರತ್ಕಲ್ ಅವರ ಕಾರ್ಯಕರ್ತರ ತಂಡ ಏನಿದೆ ಈ ಒಂದು ಕಾರ್ಯದಲ್ಲಿ ಯಶಸ್ವಿಯಾಗಿದೆ. ಸೊ ಸ್ಪೆಷಲಿ ಮೆನ್ಷನ್ಡ್ ಪಾಯಿಂಟ್, ಈ ಒಂದು ಚುನಾವಣೆಯಲ್ಲಿ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟ್ ಕೈ ತಪ್ಪೋದಕ್ಕೆ ಇದು ಕೂಡ ಒಂದು ಪ್ರಮುಖ ಕಾರಣ. ಸೊ ಸ್ಪೆಷಲಿ ಗಮನಿಸಿಕೊಳ್ಳಬೇಕಾದಂಥ ಒಂದು ಅಂಶ, ಈ ಬಾರಿ ನಳಿನ್ ಅವರಿಗೆ ಟಿಕೆಟ್ ಕೈ ತಪ್ಪೋದಕ್ಕೆ ಏನೆಲ್ಲ ಕಾರಣಗಳಿದೆ ಅನ್ನುವಂಥದ್ದನ್ನ ನಾವು ಹಲವು ದಿವಸಗಳಿಂದ ಚರ್ಚೆಯನ್ನು ಮಾಡ್ತಾ ಇದ್ವಿ. ಅವರ ಹೆಸರು ಈ ಬಾರಿಯ ಟಿಕೆಟ್ ಅಲ್ಲಿ ಇಲ್ಲ ಅಂತ, ಲೀಸ್ಟ್ ಅಲ್ಲಿ ಇಲ್ಲ ಅಂತ ಬಂದಂತ ಸಂದರ್ಭದಲ್ಲಿ ನಾವು ಹಲವು ಚರ್ಚೆಗಳನ್ನ ಮಾಡ್ತಾ ಇದ್ವಿ. ಸೊ ಅದರಲ್ಲಿ ಈಗ ಪ್ರಮುಖವಾದಂಥ ಪಾಯಿಂಟ್ಗಳು ಈಗ ಒಂದೊಂದಾಗಿ ಹೊರಬೀಳ್ತಾ ಇದೆ. ಪ್ರಮುಖವಾಗಿ ಅವರೇ ಒಪ್ಪಿಕೊಂಡ್ರು, ನಮ್ಮ ಪ್ರಮುಖ ಟಾರ್ಗೆಟ್ ಇದ್ದಂಥದ್ದು ನಳಿನ್ ಅವರ ಟಿಕೆಟ್ ಕೈ ತಪ್ಪಬೇಕು. 3 ಬಾರಿ ಅವರು ಸಂಸದರಾದ್ರು 4ನೇ ಬಾರಿಗೆ ನಮಗೆ ಅವಕಾಶ ಅಗತ್ಯತೆ ಇಲ್ಲ ನಮ್ಮ ಕ್ಷೇತ್ರಕ್ಕೆ ಅಂತ ಹೇಳಿ. ಅಂಡ್ ಇನ್ನೊಂದು ಪ್ರಮುಖ ಪಾಯಿಂಟ್ ಆಗಿದ್ದಂಥದ್ದು, ಬಿಲ್ಲವ ಸಮುದಾಯಕ್ಕೆ ಕರಾವಳಿಯಲ್ಲಿ ಯಾವುದೇ ಅವಕಾಶಗಳನ್ನ ನೀಡ್ತಾ ಇಲ್ಲ. ಪ್ರಮುಖ ಹುದ್ದೆಗಳಿಗೆ ವಿಧಾನಸಭಾ ಚುನಾವಣೆಯಲ್ಲಿ ಅವಕಾಶಗಳನ್ನ ನೀಡಿರಬಹುದು, ಬಟ್ ಪ್ರಮುಖ ಹುದ್ದೆಗಳಲ್ಲಿ ಅದು ಬಿಜೆಪಿ ಅಂತಲ್ಲ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ರಾಜಕೀಯದಲ್ಲಿ ಬಿಲ್ಲವ ಸಮುದಾಯಕ್ಕೆ ಅವಕಾಶವನ್ನ ನೀಡಬೇಕು. ಹಾಗಾಗಿ ಈ ಬಾರಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ ಉಡುಪಿ ಕ್ಷೇತ್ರದಿಂದ ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸಿದ್ದಾರೆ. ಸೊ ಇದು ಒಂದು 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 ಮಟ್ಟಿನ ಗೆಲುವು ಅಂತ ಹೇಳಿ ಸತ್ಯಜಿತ್ ಸುರತ್ಕಲ್ ಅವರ ಅಭಿಪ್ರಾಯಗಳು. ಸೊ ಎರಡು ವಿಚಾರದಲ್ಲಿ ಈಗಾಗಲೇ ಯಶಸ್ವಿಯನ್ನ ಕಂಡುಕೊಂಡಿದ್ದಾರೆ ಅನ್ನುವಂಥದ್ದು ಪ್ರಮುಖವಾಗಿ ಸತ್ಯಜಿತ್ ಸುರತ್ಕಲ್ ಅವರೇ ನೇರವಾಗಿ ಹೇಳಿರುವಂತಹ ಅಂಶ.
Namma TV, ಕರಾವಳಿ ಕರ್ನಾಟಕದ ನಾಡಿಮಿಡಿತ.